ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Vinu Paalegara. Vinu Paalegara YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ನಾಟಿ ಸ್ಟೈಲ್ ಚಿಕನ್ ಸಾಂಬಾರನ್ನ ಮಾಡಿ ತೋರಿಸಿದ್ದೀನಿ. ಅದನ್ನು ಯಾವ ರೀತಿ ಹೇಗೆ ಮಾಡೋದು ಅಂತ ನೋಡೋಕ್ಕೂ ಮುಂಚೆ ನೀವಿನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಏಕೆಂದರೆ ನಿಮ್ಮ ಸಪೋರ್ಟು ನಮಗೆ ತುಂಬಾ ಇಂಪಾರ್ಟೆಂಟು. ಸೊ ಈ ಒಂದು ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಇದು ಪಕ್ಕಾ ನಾಟಿ ಹಳ್ಳಿ ಸ್ಟೈಲ್ ಆಗಿರೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಸಿಂಪಲ್ಲಾಗಿ ತುಂಬ ಟೈಮ್ ತೊಗೊಳ್ಳೋದೇ ಇಲ್ಲ ಫ್ರೆಂಡ್ಸ್. ಕೇವಲ ಒಂದು 10 ನಿಮಿಷದಲ್ಲಿ ಈ ಒಂದು ಟೇಸ್ಟಿ ಸಾಂಬಾರನ್ನ ಈಸಿಯಾಗಿ ಮಾಡ್ಕೋಬಹುದು. ಎಲ್ಲರೂ ಕೂಡ ನೀವು ಎಲ್ಲ ರೀತಿಯ ಸಾಂಬಾರನ್ನು ಟ್ರೈ ಮಾಡಿರ್ತೀರ. ಈ ರೀತಿ ಒಂದು ಸರಿ ಈ ಥರ ಸಾಂಬಾರನ್ನ ಟ್ರೈ ಮಾಡಿ ಮನೇಲಿ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಟೇಸ್ಟ್ ಕೂಡ ಅದರಲ್ಲಿ ಯಾವುದೇ ಕೂಡ ಇದಿರಲಿಲ್ಲ, ಒಳ್ಳೆ ಟೇಸ್ಟ್ ಇರುತ್ತೆ ಸಾಂಬಾರು. ಪಕ್ಕ ಇದು ಹಳ್ಳಿ ಸ್ಟೈಲ್. ಸೊ ಇದನ್ನು ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನಾನು 1 kg ಚಿಕನ್ಗೆ ಮಾಡ್ತಿರೋದು. ಇಲ್ಲಿ ನಾನು 2 ಮೀಡಿಯಮ್ ಸೈಜದು 2 ಈರುಳ್ಳಿ, 2 ಟೊಮೊಟೊ, ಹಾಗೆ ಕೊತ್ತಂಬರಿ, ಪುದೀನ ಸೊಪ್ಪು, 2 ಚಕ್ಕೆ, 6 ಲವಂಗ, 1 ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ 2 ಇಂಚು ಶುಂಠಿ, ಹಾಗೆ ತೆಂಗಿನಕಾಯಿ ತುರಿ. ಇಷ್ಟೇ ಮಸಾಲ ಬೇಕಾಗಿರುವಂಥದ್ದು. ಮತ್ತು ಇಲ್ಲಿ ಎಣ್ಣೆ, ಸ್ವಲ್ಪ ಅರಿಶಿಣ ಪುಡಿ, ಇಲ್ಲಿ ನಾನು ಉಪ್ಪು, ಕಲ್ಲುಪ್ಪನ್ನು ತಗೊಂಡಿದ್ದೀನಿ. ಕಲ್ಲುಪ್ಪು ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ಕಲ್ಲುಪ್ಪನ್ನು ನಾನು ತಗೊಂಡಿದ್ದೀನಿ. ನೀವು ಸಾಲ್ಟ್, ಸಣ್ಣ ಉಪ್ಪು ಕೂಡ ತಗೋಬೋದು. ಹಾಗೆ ಇಲ್ಲಿ ಚಿಕನ್, ನಾನು ಇಲ್ಲಿ 1 kg ಆಗುವಷ್ಟು ಚಿಕನ್ನ ಇಲ್ಲಿ ತಗೊಂಡಿದ್ದೀನಿ. ಬನ್ನಿ ಈಗ. ಮತ್ತು ಇಲ್ಲಿ ಸಾಂಬಾರು ಪುಡಿ. ಈ ಸಾಂಬಾರು ಪುಡಿನ ಬೇರೆ ಯಾವುದೇ ಮಸಾಲೆ ಕೂಡ ನಾನು ಯೂಸ್ ಮಾಡ್ತಿಲ್ಲ ಪೌಡರ್ನ. ಬರೀ ಇಲ್ಲಿ ನಾನು ನಮ್ಮ ಮನೆಯಲ್ಲೇ ಕೂಡ ತಯಾರು ಮಾಡ್ಕೊಂಡಿರುವಂತಹ ಸಾಂಬಾರು ಪುಡಿ ಇದು. ನಾವು ಮನೆಯಲ್ಲೇ ಇದನ್ನು ತಯಾರು ಮಾಡ್ಕೊಂಡಿರ್ತೀವಿ, ಬೇರೆ ಯಾವುದನ್ನು ಕೂಡ ಮಿಕ್ಸ್ ಮಾಡಲ್ಲ. ಈಗ ಬನ್ನಿ ಒಂದು ಚಿಕ್ಕ ಜಾರಿಗೆ ನೋಡಿ, ನಾನಿಲ್ಲಿ ಚಕ್ಕೆ ಮತ್ತು 4 ಲವಂಗ ಅದನ್ನು ತಗೊಂಡಿದ್ದೀನಿ. ಇವಾಗ ನಾನು ಒಂದು ಗೆಡ್ಡೆ ನಾನೇನು ತೊಗೊಂಡಿದ್ದೀನ ಬೆಳ್ಳುಳ್ಳಿ, ಆ ಫುಲ್ಲು ಒಂದು ಗೆಡ್ಡೆ ಬೆಳ್ಳುಳ್ಳಿ ಕೂಡ ಇಲ್ಲಿ ತಗೊಂಡು ಹಾಕ್ಕೊತಾ ಇದ್ದೀನಿ. ನಾನು ಏನು ಆಲ್ರೆಡಿ ಮಸಾಲೆಗೆ ಏನೇನು ಬೇಕು ನಾನು ತೋರಿಸಿದ್ದೀನೋ ಅದರಲ್ಲೇ ಇದನ್ನು ತಗೊಂಡು ಸ್ವಲ್ಪ 2 ಇಂಚಾಗುವಷ್ಟು ಶುಂಠಿನ ತಗೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಫ್ಲೇವರ್ಗೆ ಕೊತ್ತಂಬರಿ ಸೊಪ್ಪಿಗಿಂತ ಕಾಲು ಭಾಗ, ನಾವೆಷ್ಟು ಕೊತ್ತಂಬರಿ ಸೊಪ್ಪನ್ನ ತಗೋತೀವೋ ಅಷ್ಟು ಕಾಲು ಭಾಗದಷ್ಟು ಒಂದು ಪುದೀನ ತೊಗೊಳ್ಳಿ. ಸೊ ಅದು ಫ್ಲೇವರ್ಗೆ ಅಷ್ಟೇ. ಸೊ ಹಂಗಾಗಿ ಕಾಲು ಭಾಗ ಆಗುವಷ್ಟು ನಾನು ಇಲ್ಲಿ ಪುದೀನನ ತಗೊಂಡಿದ್ದೀನಿ.
ನೋಡಿ, 1/4 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿಣ ಪುಡಿ. ನಾನು ಆವಾಗಲೇ ಏನು ತೋರಿಸಿದ್ದೀನೋ ಅದೇ ಮಸಾಲೆಯಲ್ಲಿ 1/4 ಟೇಬಲ್ಸ್ ಆಗುವಷ್ಟು ಅರಿಶಿಣ ಪುಡಿ, ಸ್ವಲ್ಪ ನೀರು, ಇಷ್ಟೇ. ಇಷ್ಟನ್ನು ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೊಂಬರೋಣ. ನಾನು ಏನು ತಗೊಂಡಿದ್ದೀನೋ ಅದರಲ್ಲಿ ಸ್ವಲ್ಪ ಮಸಾಲೆನ ಹಾಕಿ ರುಬ್ಕೊಳ್ತಾ ಇರೋದು. ಇನ್ನು ತೆಂಗಿನಕಾಯಿ ಟೊಮೊಟೊ ಎಲ್ಲ ಹಾಗೇ ಇದೆ. ಸೊ ಇಲ್ಲಿ ನಾನು ಈ ಥರ ಒಂದು ಪೇಸ್ಟಾಗಿ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಇಷ್ಟು ಜಾಸ್ತಿ ತರ್ತರಿಗೇನು ಬೇಡ, ನುಣ್ಣಗಿದ್ರೂ ಓಕೆ ಡನ್. ಈ ರೀತಿ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇವಾಗ ಬನ್ನಿ ಸ್ಟವ್ ಅಂಟಿಸಿ. ಸೊ ಆ ಸ್ಟವ್ಗೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಆ ಕುಕ್ಕರು ಬಿಸಿ ಆಗೋವರೆಗೂ ವೆಯ್ಟ್ ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಸಾಂಬಾರಂತೂ. ಒಂದು ಸಾರಿ ಟ್ರೈ ಮಾಡಿ ನೋಡಿ, ಮನೇಲೆಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ ಈ ಸಾಂಬಾರನ್ನ, ಅಷ್ಟು ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಪಕ್ಕ ಇದು ನಾಟಿ ಹಳ್ಳಿ ಸ್ಟೈಲ್ ಒಂದು ಸಾಂಬಾರಾಗಿರುತ್ತೆ. ನೋಡ್ತಿದ್ದೀರಲ್ಲ, ಈಗ ಪಾತ್ರೆ ಬಿಸಿ ಆಗ್ತಿದೆ. ತುಂಬಾ ಟೇಸ್ಟ್ ಅಂತೂ ಯಾವುದೇ ಥರ ಒಂದು ಕಾಂಪ್ರಮೈಸ್ ಇಲ್ಲ ಫ್ರೆಂಡ್ಸ್, ತುಂಬಾ ಸಖತ್ತಾಗಿರುತ್ತೆ ಸಾಂಬಾರು. ನಮ್ಮನೇಲಿ ಯಾವಾಗಲೂ ಇದೇ ಥರ ಸಾಂಬಾರು ಮಾಡೋದು, ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ. ಸೊ ಇಲ್ಲಿ ಕುಕ್ಕರ್ ಬಿಸಿ ಆಗಿದೆ. ಕುಕ್ಕರ್ ಬಿಸಿ ಆದಮೇಲೆ ನಾನು ಆಯಿಲ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನೀವು ತುಪ್ಪ ಕೂಡ ಆ್ಯಡ್ ಮಾಡ್ಕೊಬೋದು. ತುಪ್ಪನ ಆ್ಯಡ್ ಮಾಡ್ಕೊಂಡು ಆದಮೇಲೆ ನಾನು ಏನು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಪುದೀನ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಏನು ರುಬ್ಕೊಂಡಿದ್ನೋ ಆ ಮಸಾಲೆನೇ ಹಾಕಿ ಎಣ್ಣೆಗೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ನೋಡ್ತಿದ್ರಲ್ಲ, ಇಷ್ಟು ಚೆನ್ನಾಗಿ ನೀರೆಲ್ಲ ಬಿಟ್ಟು ಎಣ್ಣೆಗೆ ಹಾಕಿರ್ತೀವಿ. ಸೊ ಎಣ್ಣೆ ಎಲ್ಲ ನೀಟಾಗಿ ಬಿಟ್ಕೊಬೇಕು. ಆವಾಗ ಚೆನ್ನಾಗಿ ಫ್ರೈ ಮಾಡಾದಮೇಲೆ ನಾನು ಏನು ಚಿಕನ್ನ 1 kg ಚಿಕನ್ನ ಏನು ತಗೊಂಡಿದ್ನೋ ಸೊ ಅದನ್ನು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡೋಣ. ತುಂಬಾ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್, ಡಿಫ್ರೆಂಟ್ ಒಂಥರ ಹಳ್ಳಿ ಸ್ಟೈಲ್ದು ಚೆನ್ನಾಗಿರುತ್ತೆ, ಮಾಡಿ. ಸೊ ಇವಾಗ ನಾನು ಅದನ್ನು ಮಿಕ್ಸ್ ಮಾಡೋಕ್ಕೂ ಜೊತೆಗೇ ನಾನಿಲ್ಲಿ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ನೀವು ಕಲ್ಲುಪ್ಪಿಲ್ಲ ಅಂದರೂ ಪರವಾಗಿಲ್ಲ, ಸಣ್ಣುಪ್ಪು ಕೂಡ ಆ್ಯಡ್ ಮಾಡ್ಕೊಬೋದು. ನೋಡಿ, ನಾನು ರುಬ್ಬಿದ ಮಸಾಲೆ, ಎಣ್ಣೆ ಹಾಗೆ ಉಪ್ಪು ಎರಡನ್ನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡೋಣ. ಇವಾಗ ಒಂದು ಪ್ಲೇಟನ್ನು ಮುಚ್ಚಿ ಅದು ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್. ಬನ್ನಿ, ಅದು ಬೇಯೋಷ್ಟರಲ್ಲಿ ನಾವು ಇನ್ನೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಬನ್ನಿ, ಈಗ ಒಂದು ಜಾರ್ ತೊಗೊಂಡಿದ್ದೀನಿ. ಆ ಜಾರಿಗೆ ನಾನು ಆಲ್ರೆಡಿ ಎಲ್ಲ ಅರ್ಧ ಹಾಕಿ, ಆಲ್ರೆಡಿ ಕೊತ್ತಂಬರಿ ಪುದೀನ ಎಲ್ಲ ಹಾಕಿ ಬೇರೆ ಮಸಾಲೆ ರೆಡಿ ಮಾಡಿಕೊಂಡು ಅದನ್ನು ಆಲ್ರೆಡಿ ಚಿಕನ್ಗೆ ಹಾಕಿ ಅದನ್ನು ಫ್ರೈ ಮಾಡ್ಕೊತಿದ್ದೀವಿ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೆ ಏನು ಮಿಕ್ಕಿರುತ್ತೋ ಅದು ತೆಂಗಿನಕಾಯಿ ತುರಿ. ನಾನು ಮಸಾಲೆಗೆ ಏನು ತೊಗೊಂಡಿದ್ದೀನೋ ಆ ಒಂದು ತೆಂಗಿನಕಾಯಿ ತುರಿ ಮತ್ತು ಈರುಳ್ಳಿ, ತೆಂಗಿನಕಾಯಿ ತುರಿ ಮತ್ತು ಟೊಮೊಟೊ. ನೋಡಿ, ಬರೀ ಇಲ್ಲಿ ಮೂರೇ ಐಟಮ್ ಹಾಕ್ಕೊತ ಇರೋದು. ಒಂದು ತೆಂಗಿನಕಾಯಿ ತುರಿ, ಈರುಳ್ಳಿ, ಟೊಮೊಟೊ. ಸೊ ಈ ಮೂರನ್ನ ಸಪ್ರೇಟಾಗಿ ರುಬ್ಕೊಳ್ಳೋಣ, ಇದು ಮಸಾಲೆಗೆ. ಸೊ ನೋಡಿ, ಇದನ್ನು ಇಷ್ಟನ್ನು ಸಾರಿ, ಮತ್ತು ಇಲ್ಲಿ ಅರಿಶಿನ ಇದನ್ನು ಹಾಕಿಲ್ಲ ನಾನು, ಸಾಂಬಾರು ಪೌಡರು, ಇದ್ರ ಜೊತೆಗೆ ಸಾಂಬಾರು ಪುಡಿ, ತೆಂಗಿನಕಾಯಿ ತುರಿ, ಈರುಳ್ಳಿ, ಟೊಮೊಟೊ ಮತ್ತು ಸಾಂಬಾರು ಪುಡಿ. ಇದು ನಾವು ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಸಾಂಬಾರು ಪುಡಿ. ನಾವು ಅಂಗಡೀಲಿ ಎಲ್ಲಿ ಯೂಸ್ ಮಾಡಲ್ಲ. ನಾವು ವರ್ಷಕ್ಕೆ ಒಂದು ಸಾರಿ ಅಂತ ನಾವು ಮನೆಯಲ್ಲೇ ಈ ಥರ ಹುಡಿನ ರೆಡಿ ಮಾಡಿ ಇಟ್ಕೊಳ್ತೀವಿ. ಅದನ್ನೇ ಕೂಡ ನಾವೆಲ್ಲ ನಾನ್ ವೆಜ್ಜು ವೆಜ್ಜಿಗೂ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ. ಸೊ ಆ ಒಂದು ಸಾಂಬಾರು ಪುಡಿನ ಯೂಸ್ ಮಾಡಿ ಇವಾಗ ಬನ್ನಿ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿ, ಈ ಥರ ಒಂದು ಮಸಾಲೆನೇ ರೆಡಿ ಮಾಡ್ಕೊಳ್ಬೇಕು. ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ಬಟ್ ಟೇಸ್ಟ್ ಅಂದರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಒಂದು ಸಾರಿ ಟ್ರೈ ಮಾಡಿ ನೋಡಿ. ಇವಾಗ ಮಸಾಲೆ ರೆಡಿಯಾಗಿದೆ. ಬನ್ನಿ ಇವಾಗ ಚಿಕನ್ ಯಾವ ರೀತಿ ಬೆಂದಿದೆ ನೋಡೋಣ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಚಿಕನ್ ಅಂತೂ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಮತ್ತು ಉಪ್ಪು ಖಾರ ಎಲ್ಲ ಹಿಡಿದಿರುತ್ತೆ ಆ ಮಸಾಲೆಗೆ. ತುಂಬಾ ಉಪ್ಪು ಖಾರ ಎಲ್ಲ ನೀಟಾಗಿ ಹೊಂದ್ಕೊಂಡಿರುತ್ತೆ ಫ್ರೆಂಡ್ಸ್. ನಾವು ಬೇರೆ ಏನೂ ಹಂಗೆ ಹಾಕಿಲ್ಲ, ಮಸಾಲೆ ರುಬ್ಬೆ ಹಾಕಿರೋದು. ಸೊ ಹಂಗಾಗಿ ತುಂಬ ಟೇಸ್ಟ್ ಕೂಡ ಇರುತ್ತೆ. ನೋಡ್ತಿದ್ರಲ್ಲ, ಈ ಒಂದು ಹದಕ್ಕೆ ಬೆಂದರೆ ಸಾಕು, ತುಂಬಾ ಚೆನ್ನಾಗಿ ಆಗ್ತಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಯಾವ ರೀತಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನೋಡಿ, ಇವಾಗ ನಾನು ಇದಕ್ಕೆ ಏನು ರುಬ್ಬಿದ್ದೆ ಆ ಮಸಾಲೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ 10 ನಿಮಿಷದಲ್ಲಿ ಈ ಸಾಂಬಾರು ರೆಡಿಯಾಗುತ್ತೆ ಫ್ರೆಂಡ್ಸ್. ಜಾಸ್ತಿ ಎಫರ್ಟ್ ಹಾಕೋ ಅವಶ್ಯಕತೆಯೇ ಇಲ್ಲ, ತುಂಬ ಟೈಮ್ ಹಿಡಿಯುತ್ತೆ ಅನ್ನೋ ನೆಸೆಸರಿನೂ ಇಲ್ಲ ಫ್ರೆಂಡ್ಸ್. ಕೇವಲ 10 ನಿಮಿಷದಲ್ಲಿ ನಾವು ಈ ಒಂದು ಸಿಂಪಲ್ಲಾಗಿ ಒಳ್ಳೆ ಟೇಸ್ಟಿ ಸಾಂಬಾರನ್ನ ಮಾಡ್ಕೋಬಹುದು. ನೀವು ಮನೇಲಿ ಟ್ರೈ ಮಾಡಿ ಯಾವ ರೀತಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇವಾಗ ನಾನು ಮಸಾಲೆ ಏನು ಆಡಿಸ್ಕೊಂಡಿದ್ದೀನೋ ಸೊ ಆ ಒಂದು ಮಸಾಲೆನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಫ್ಲೇವರ್ ಅಂತೂ ತುಂಬಾ ಸಕ್ಕತ್ತಾಗಿತ್ತು. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಇವಾಗ ನೀರು ಹಾಕ್ಕೊಳ್ಳಿ. ನೋಡಿ, ಸಾಂಬಾರು ಎಷ್ಟು ತಿಕ್ನೆಸ್ಸಾಗಿ ಬೇಕು ನಿಮಗೆ, ಎಷ್ಟು ಸ್ವಲ್ಪ ಜಾಸ್ತಿ ಗಟ್ಟಿ ಬೇಕಾ, ಮೀಡಿಯಮ್ ಆಗಿರಬೇಕಾ ಅಥವಾ ತೆಳ್ಳಗಿರಬೇಕಾ, ನೀವು ಯಾವ ರೀತಿ ನಿಮ್ಮ ಮನೇಲಿ ಸಾಂಬಾರು ಮಾಡ್ತೀವೋ ಆ ಒಂದು ಹದಕ್ಕೆ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ನನಗೆ ಮೀಡಿಯಮ್ ಆಗಿದ್ದರೆ ಸಾಕು, ಜಾಸ್ತಿ ಗಟ್ಟಿಗೂ ಬೇಡ, ಜಾಸ್ತಿ ತೆಳ್ಳಗೂ ಬೇಡ. ನೋಡಿ, ಈ ಒಂದು ಹದಕ್ಕೆ ನೋಡಿ ನಾನು ಆಲ್ರೆಡಿ ನೀರು ಹಾಕ್ಕೊಂಡು ಇಷ್ಟು ತೆಳ್ಳಗೆ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಈ ಒಂದು ಹದದಲ್ಲೇ ನೀವು ಉಪ್ಪು ಖಾರ ಎಲ್ಲ ನೋಡ್ಕೋಬೇಕು ಫ್ರೆಂಡ್ಸ್. ಆವಾಗ ನನಗೇನು ಎಲ್ಲ ಕರೆಕ್ಟಾಗೇ ಇತ್ತು, ಸ್ವಲ್ಪ ಲೈಟಾಗಿ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನ್ನಿಸ್ತು. ಸೊ ನಾನು ಅದನ್ನು ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ 2 ವಿಸಲ್ ಕೂಗ್ಸಿದ್ದೀನಿ ಫ್ರೆಂಡ್ಸ್ ನಾನು. ಈ 2 ವಿಸಲ್ ಕೂಗ್ಸಿದ್ರೆ ಒಳ್ಳೆ ಟೇಸ್ಟಿ ಸಾಂಬಾರು ರೆಡಿಯಾಗಿರುತ್ತೆ. ನೋಡ್ತಿದ್ರಲ್ಲ, ತುಂಬಾ ಸಿಂಪಲ್ಲಾಗಿರುತ್ತೆ, ಸಕ್ಕತ್ತಾಗಿರುತ್ತೆ. ಸೊ 2 ವಿಸಲ್ ಆಗಿದೆ. ಇವಾಗ ಬನ್ನಿ ಸಾಂಬಾರು ಹೇಗಾಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬಿಸಿ ಇರಬೇಕಾದ್ರೆ ತೆಗಿಬೇಡಿ, ಸ್ವಲ್ಪ ನೋಡಿಕೊಂಡು ತೆಗೀರಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಸಾಂಬಾರು, ಒಳ್ಳೆ ಟೇಸ್ಟ್ ಇದೆ ಫ್ರೆಂಡ್ಸ್. ಮನೇಲಿ ಒಂದು ಸರಿ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ ಎಲ್ರಿಗೂ ಅಂತ ಹೇಳ್ತಾ ನೋಡಿ ಸಾಂಬಾರಂತೂ ತುಂಬಾ ಚೆನ್ನಾಗಾಗಿದೆ. ಈ ರೀತಿ ನೀವು ಕೂಡ ಮನೇಲಿ ಒಂದು ಸರಿ ಟ್ರೈ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಇವಾಗ ಸಾಂಬಾರೆಲ್ಲ ರೆಡಿಯಾಗಿದೆ. ಚೆನ್ನಾಗಿ ಚಿಕನ್ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದೆ, ಟೇಸ್ಟ್ ಕೂಡ ಹಾಗೇ ಇದೆ. ಸೇಮ್ ಹಳ್ಳೀಲಿ ಯಾವ ರೀತಿ ಸಾಂಬಾರು ಇರುತ್ತೋ ಸೇಮ್ ಅದೇ ರೀತಿ ಸಾಂಬಾರಾಗಿದೆ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿದೆ, ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಒಂದು ಸರಿ ಮನೇಲಿ ಟ್ರೈ ಮಾಡಿ. ಸೊ ಇದಕ್ಕೆ ಕೊನೆಯದಾಗಿ ನಾನು ಸಣ್ಣದಾಗಿ ಹಚ್ಚಿ ಇಟ್ಕೊಂಡಿರುವಂತಹ ಒಂದು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಮನೇಲಿ ನೀವು ಮಾಡ್ಕೊಳ್ಳಿ, ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much video watching.